ನಮಸ್ಕಾರ. Drawn and Redrawn: Making of India's Internal Boundaries ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ಸಂಚಿಕೆ ಭಾರತದ ರಾಜಕೀಯ ಮತ್ತು ಆಡಳಿತಾತ್ಮಕ ಗಡಿಗಳ ವಿಕಸನವನ್ನು ಅನ್ವೇಷಿಸುವ ಇಂಡಿಯಾ ಸ್ಟೇಟ್ ಸ್ಟೋರೀಸ್ ಯೋಜನೆಯ ಒಂದು ಭಾಗವಾಗಿದೆ. ಇದನ್ನು ಪುಣೆಯ ಫ್ಲೇಮ್ ವಿಶ್ವವಿದ್ಯಾಲಯದ Center for Legislative Education and Research ಬೆಂಬಲಿಸುತ್ತಿದೆ.
ಹೌದು, ನಾವು ಈಗ ಸಂಸ್ಥಾನಗಳ ಕಥೆಯ ಕೊನೆಯ ಹಂತದಲ್ಲಿದ್ದೇವೆ. ಅಂದ್ರೆ ಭಾಗ ಸಿ ರಾಜ್ಯಗಳಾದ ಸಂಸ್ಥಾನಗಳ ಬಗ್ಗೆ ಚರ್ಚೆ ಮಾಡ್ತಿದ್ದೀವಿ.
ಭಾಗ ಸಿ ರಾಜ್ಯಗಳು, ಇವು ಬಹಳ ವಿಶಿಷ್ಟವಾದ ಪ್ರದೇಶಗಳು ಅಲ್ವಾ?
ಖಂಡಿತ. ಇವುಗಳನ್ನು ಮುಖ್ಯ ಆಯುಕ್ತರ ಮೂಲಕ ಕೇಂದ್ರ ಸರ್ಕಾರವೇ ನೇರವಾಗಿ ಆಳುತ್ತಿತ್ತು.
ಅಂದ್ರೆ?
ಇವುಗಳಿಗೆ ಭಾಗ ಎ ಅಥವಾ ಭಾಗ ಬಿ ರಾಜ್ಯಗಳ ಹಾಗೆ ಅಷ್ಟೊಂದು ಸ್ವಾಯತ್ತತೆ ಇರಲಿಲ್ಲ.
ಇರ್ಲಿಲ್ಲ.
ಈ ಸ್ಥಾನಮಾನವನ್ನ ಯಾವುದು ಹಿಂದುಳಿದಿದೆ ಅಂತ ಪರಿಗಣಿಸಲಾಗಿತ್ತೋ ಅಥವಾ ಯಾವುದು ದೇಶದ ಭದ್ರತೆಯ ದೃಷ್ಟಿಯಿಂದ ಆಯ್ಕಟ್ಟಿನ ಜಾಗದಲ್ಲಿತ್ತೋ ಅಂಥ ರಾಜ್ಯಗಳಿಗೆ ಮೀಸಲಿಡಲಾಗಿತ್ತು. ಇದೊಂದು ರೀತಿ ತಾತ್ಕಾಲಿಕ ವ್ಯವಸ್ಥೆ ಅಂತಾನೆ ಭಾವಿಸಲಾಗಿತ್ತು.
ಸರಿ, ಈ ವಿಷಯದ ಬಗ್ಗೆ ಮತ್ತಷ್ಟು ಆಳವಾಗಿ ತಿಳಿದುಕೊಳ್ಳಬೇಕೆಂದರೆ ನಮ್ಮ ಕೇಳುಗರು ಸೀಸನ್ 2ರ ಮೊದಲ ಮೂರು ಸಂಚಿಕೆಗಳನ್ನು ಕೇಳಬಹುದು. ಅದರಲ್ಲಿ ಈ ಇಡೀ ಏಕೀಕರಣ ಪ್ರಕ್ರಿಯೆಯ ಬಗ್ಗೆ, ಅದಕ್ಕೆ ಬಳಸಿದ ಕಾನೂನುಗಳ ಬಗ್ಗೆ ಮತ್ತು ಇದರ ಹಿಂದಿದ್ದ ಪ್ರಮುಖ ವ್ಯಕ್ತಿಗಳ ಬಗ್ಗೆ ವಿವರವಾದ ಮಾಹಿತಿಯಿದೆ. ಮತ್ತೆ ಈ ಎಲ್ಲಾ ಚರ್ಚೆಗಳು ಇಂಡಿಯಾ ಸ್ಟೇಟ್ ಸ್ಟೋರೀಸ್ನಲ್ಲಿ ನಮ್ಮ ತಂಡ ಬರೆದ ಲೇಖನಗಳನ್ನು ಆಧರಿಸಿವೆ. ಈ ಲೇಖನಗಳನ್ನು ಗೂಗಲ್ನ NotebookLM ಸಹಾಯದಿಂದ ನಾವು ಈ ಸಂಭಾಷಣೆಯ ರೂಪಕ್ಕೆ ತಂದಿದ್ದೇವೆ. ಸಂಬಂಧಿತ ಲೇಖನಗಳ ಲಿಂಕ್ ಶೋ ನೋಟ್ಸ್ನಲ್ಲಿ ಸಿಗ್ತದೆ.
ಇವತ್ತು ನಾವು ಭಾರತದ ಇತಿಹಾಸದಲ್ಲಿ ಒಂದು ಸ್ವಲ್ಪ ಮರೆತು ಹೋದ ಹಾಗೆ ಕಾಣುವ, ಆದರೆ ತುಂಬಾನೇ ಕುತೂಹಲಕಾರಿಯಾದ ಅಧ್ಯಾಯವನ್ನ ನೋಡ್ತಾ ಇದ್ದೀವಿ. ಇದು ಸ್ವಾತಂತ್ರ್ಯಾನಂತರದ ರಾಜ್ಯಗಳ ಏಕೀಕರಣದ ಸಮಯಕ್ಕೆ ಸೇರಿದ್ದು.
ವಿಂಧ್ಯ ಪ್ರದೇಶದ ರಚನೆ ಮತ್ತೆ ಅದರ ಬದಲಾವಣೆಗಳು.
ಹೌದು, ನಮ್ಮತ್ರ ಈ ರಾಜ್ಯಗಳ ಬಗ್ಗೆ ಇರುವ ಲೇಖನ 30ರ ಆಯ್ದ ಭಾಗಗಳಿವೆ. ಇಲ್ಲಿ ಸುಮಾರು ಎಷ್ಟು, 35 ಅಲ್ವಾ?
ಹೌದು, 35.
35 ಚಿಕ್ಕ ಪುಟ್ಟ ರಾಜಸಂಸ್ಥಾನಗಳು ಹೇಗೆ ಒಟ್ಟಿಗೆ ಬರೋಕೆ ಪ್ರಯತ್ನಪಟ್ಟು ಆ ಪ್ರಯತ್ನ ಸಫಲ ಆಗದೆ ಕೊನೆಗೆ ಕೇಂದ್ರ ಸರ್ಕಾರದ ನೇರ ಆಡಳಿತಕ್ಕೆ ಹೇಗೆ ಬಂತು ಅನ್ನೋದನ್ನ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ.
ಈ ಪ್ರದೇಶದ ತೀವ್ರವಾದ ಹಿಂದುಳಿದಿರುವಿಕೆ ಇದೆಯಲ್ಲ, ಮತ್ತೆ ರಾಜಕೀಯ ಜಟಿಲತೆಗಳು, ಅವು ನಿಜಕ್ಕೂ ಗಮನ ಸೆಳೆಯುತ್ತವೆ.
ಹೌದು, ಖಂಡಿತ. ಇದು ಭಾರತದ ಏಕೀಕರಣದ ದೊಡ್ಡ ಕಥೆಯಲ್ಲಿ ಒಂದು ಸಣ್ಣ ಆದರೆ ಮಹತ್ವದ ಭಾಗ ಅಂತ ಹೇಳಬಹುದು. ಇಲ್ಲಿನ ಸವಾಲುಗಳೇ ಬೇರೆ. ಅಂದ್ರೆ ತುಂಬಾನೇ ಚಿಕ್ಕ ರಾಜ್ಯಗಳು, ಆರ್ಥಿಕವಾಗಿ ನೋಡಿದರೆ ತುಂಬಾ ದುರ್ಬಲ, ಅವುಗಳ ಮಧ್ಯೆ ಹಳೆ ದ್ವೇಷಗಳು, ಅಸೂಯೆಗಳು.
ಹೌದು. ಮೊದಲು ಈ ರಾಜ್ಯಗಳ ಸ್ಥಿತಿ ಹೇಗಿತ್ತು ಅಂತ ಸ್ವಲ್ಪ ವಿವರವಾಗಿ ನೋಡೋಣ ಅಲ್ಲ?
ಖಂಡಿತ.
ನಾವು ಮಾತಾಡ್ತಿರೋದು ಒಟ್ಟು 35 ಸಣ್ಣ ಸಂಸ್ಥಾನಗಳ ಬಗ್ಗೆ. ಇವು ಮುಖ್ಯವಾಗಿ ಇವತ್ತಿನ ಮಧ್ಯಪ್ರದೇಶದ ಬುಂದೇಲ್ಖಂಡ ಮತ್ತೆ ಬಘೇಲ್ಖಂಡ ಪ್ರದೇಶಗಳಲ್ಲಿ ಹರಡ್ಕೊಂಡಿದ್ವು.
ಸರಿ.
ಭೌಗೋಳಿಕವಾಗಿ ನೋಡಿದ್ರೆ ಇವು ಅಂದಿನ ಯುನೈಟೆಡ್ ಪ್ರಾವಿನ್ಸ್, ಅಂದ್ರೆ ಈಗಿನ UP, ಮತ್ತೆ ಸೆಂಟ್ರಲ್ ಪ್ರಾವಿನ್ಸ್, CP ಅಂತ ಹೇಳ್ತೀವಲ್ಲ, ಅದರ ಮಧ್ಯೆ ಇದ್ವು.
ಇವುಗಳಲ್ಲಿ ರೇವಾ ರಾಜ್ಯ ಸ್ವಲ್ಪ ದೊಡ್ಡದು, ಪ್ರಭಾವಶಾಲಿಯೂ ಹೌದು.
ಹೌದು, ರೇವಾ ಮುಖ್ಯವಾದದ್ದು.
ಅದೇ ಹೆಚ್ಚಿನ ರಾಜ್ಯಗಳು ನಂಬೋಕ್ ಕಷ್ಟ ಆಗ್ಬೋದು, ಅಷ್ಟು ಚಿಕ್ಕದಾಗಿದ್ವು. ನಮ್ಮ ಮೂಲಗಳು ಹೇಳೋ ಪ್ರಕಾರ ಕನಿಷ್ಠ 15 ರಾಜ್ಯಗಳ ವಿಸ್ತೀರ್ಣ 50 ಚದುರ ಮೈಲಿಗಿಂತ ಕಡಿಮೆ ಇತ್ತು.
50 ಚದರ ಮೈಲಿ?
ಹೌದು. ಇನ್ನು ಅಂದ್ರೆ ಎರಡು ರಾಜ್ಯಗಳು ಬರೀ 10 ಚದರ ಮೈಲಿಗಿಂತಲೂ ಚಿಕ್ಕದಾಗಿದ್ವಂತೆ.
10 ಚದರ ಮೈಲಿ ಅಂದ್ರೆ ಇವತ್ತಿನ ಒಂದು ಸಣ್ಣ ಊರು ಅಷ್ಟೇ ಇರಬಹುದು. ಯೋಚನೆ ಮಾಡಿ.
ಹೌದು. ಅಷ್ಟೇ ಅಲ್ಲ, ನೀವು ಹೇಳಿದ ಹಾಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಈ ಪ್ರದೇಶ ಬಹಳ ಹಿಂದುಳಿದಿತ್ತು.
ತುಂಬಾನೇ. ಮೂಲ ಸೌಕರ್ಯಗಳ ಕೊರತೆ, ಬಡತನ ಎಲ್ಲಾ ಕಡೆ. ಅದನ್ನ ಅಂದಿನ ಭಾರತದ ಅತ್ಯಂತ ಹಿಂದುಳಿದ ಪ್ರದೇಶಗಳಲ್ಲಿ ಒಂದು ಅಂತಾನೆ ಪರಿಗಣಿಸಲಾಗಿತ್ತು. ಆಡಳಿತಾತ್ಮಕವಾಗಿ ಹೇಳೋದಾದ್ರೆ ಕೆಲವು ಸಣ್ಣ ರಾಜ್ಯಗಳ ವಾರ್ಷಿಕ ಆದಾಯ ಕೇಳಿದ್ರೆ ಆಶ್ಚರ್ಯ ಆಗತ್ತೆ, 50,000 ರೂಪಾಯಿಗಿಂತ ಕಡಿಮೆ ಇತ್ತಂತೆ.
ವರ್ಷಕ್ಕೆ.
ವರ್ಷಕ್ಕೆ. ಇಂಥ ಪರಿಸ್ಥಿತಿಯಲ್ಲಿ ಈ ರಾಜ್ಯಗಳನ್ನೆಲ್ಲ ಒಂದುಗೂಡಿಸಿ ಒಂದು ಒಳ್ಳೆಯ ಆಡಳಿತ ಕೊಡೋದು ಎಷ್ಟು ದೊಡ್ಡ ಸವಾಲಾಗಿರ್ಬೇಕು.
ನಿಜಕ್ಕೂ. ಈ ಹಿಂದುಳಿದಿರುವಿಕೆ ಒಂದು ಕಡೆ ಆದರೆ ನಮ್ಮ ಮೂಲಗಳು ಇನ್ನೊಂದು ಸಮಸ್ಯೆಯನ್ನೂ ಹೇಳ್ತವೆ. ಅದೇ ಆಂತರಿಕ ಕಲಹಗಳು.
ಹೌದು, ಅದು ಬಹಳ ಮುಖ್ಯ.
ರೇವಾ ರಾಜ್ಯಕ್ಕೂ ಅದರ ನೆರೆಯ ಬಘೇಲ್ಖಂಡದ ರಾಜ್ಯಗಳಿಗೂ ಸರಿ ಇರಲಿಲ್ಲವಂತೆ. ಹಾಗೆ ಬುಂದೇಲ್ಖಂಡದ ರಾಜ್ಯಗಳ ಮಧ್ಯೆಯೂ ದೀರ್ಘಕಾಲದ ತಿಕ್ಕಾಟ, ಅಪನಂಬಿಕೆಗಳ ಇತಿಹಾಸವಿತ್ತು ಅಂತ.
ಹೌದು, ಈ ಹಳೆಯ ವೈಷಮ್ಯಗಳಿದೆಯಲ್ಲ, ಅವು ಬರೀ ರಾಜಮನೆತನಗಳ ವಿಷಯ ಆಗಿರ್ಲಿಲ್ಲ. ಅದು ಆಡಳಿತದ ಮೇಲೆ, ಜನರ ಮೇಲೂ ಪರಿಣಾಮ ಬೀರಿತ್ತು. ಇಂಥ ಬೇರೆ ಬೇರೆ ತರಹದ ಅಭಿವೃದ್ಧಿ ಆಗದ ಮತ್ತೆ ಒಬ್ರ ಮೇಲೊಬ್ರಿಗೆ ನಂಬಿಕೆ ಇಲ್ಲದ ರಾಜ್ಯಗಳನ್ನ ಒಂದೇ ಸೂರಿನಡಿ ತರೋದು ಅಂದ್ರೆ ಸುಲಭದ ಮಾತಲ್ಲ.
ಈ ಎಲ್ಲ ಕಷ್ಟಗಳ ಮಧ್ಯೆ ಮೊದಲ ಹೆಜ್ಜೆ ಅಂತ ಮಾರ್ಚ್ 1948ರಲ್ಲಿ ಈ 35 ರಾಜ್ಯಗಳನ್ನ ಒಗ್ಗೂಡಿಸಿ ವಿಂಧ್ಯ ಪ್ರದೇಶ ಸಂಯುಕ್ತ ರಾಜ್ಯ ಅಂತ ಒಂದು ಒಕ್ಕೂಟ ರಚಿಸಲಾಯಿತು.
ಸರಿ, United State of Vindhya Pradesh.
ಹೌದು. ಆ ವಿಂಧ್ಯ ಪ್ರದೇಶ ಅನ್ನೋ ಹೆಸರಿಗೆ ಬಹುತೇಕ ರಾಜ್ಯರು ಒಪ್ಪಿದ್ರು. ಇದರ ಹಿಂದಿನ ಯೋಚನೆ ಏನಂದ್ರೆ, ಸದ್ಯಕ್ಕೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸೋಣ, ರೇವಾದಂತಹ ದೊಡ್ಡ ರಾಜ್ಯದ ಪ್ರಭಾವನ ಸ್ವಲ್ಪ ಕಡಿಮೆ ಮಾಡೋಣ.
ಬ್ಯಾಲೆನ್ಸ್ ಮಾಡೋಕೆ, ಹಾ.
ಹೌದು. ಆ ಪ್ರಾದೇಶಿಕ ಹೊಂದಾಣಿಕೆಗಳ ವಿಷಯವನ್ನೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂತ ಬಿಟ್ರು. ಕೆಲವರು ಸರಿ ಅಂದ್ರು, ಕೆಲವರು ತಮ್ಮ ಅಧಿಕಾರ ಹೋಗುತ್ತೆ ಅನ್ನೋ ಭಯದಿಂದ ಸ್ವಲ್ಪ ಹಿಂದೇಟು ಹಾಕಿದ್ರು.
ಆದರೆ ಇದರ ಪರಿಣಾಮ ಏನಾಯ್ತು? ಈ ಮೊದಲ ಹೆಜ್ಜೆ ಯಶಸ್ವಿ ಆಯ್ತಾ?
ಇಲ್ಲ, ಅಲ್ಲೇ ಸಮಸ್ಯೆ ಶುರುವಾಗಿದ್ದು.
ಓಹೋ.
ಆ ಹಳೆಯ ದ್ವೇಷ, ಅಪನಂಬಿಕೆಗಳಿಂದಾಗಿ ಒಂದು ವಿಚಿತ್ರ ಪರಿಸ್ಥಿತಿಯಾಯಿತು. ಅಂದ್ರೆ ಒಕ್ಕೂಟದ ಒಳಗೇನೆ ಎರಡು ಬೇರೆ ಬೇರೆ ಸರ್ಕಾರಗಳು ನಡೀತಾ ಇದ್ವು.
ಎರಡಾ? ಹೇಗೆ?
ಒಂದು ರೇವಾ ರಾಜ್ಯಕ್ಕೆ, ಇನ್ನೊಂದು ಬುಂದೇಲ್ಖಂಡದ ರಾಜ್ಯಗಳಿಗೆ. ಒಂದೇ ಒಕ್ಕೂಟ, ಆದ್ರೆ ಎರಡು ಸರ್ಕಾರಗಳು. ಇದು ಆಡಳಿತದಲ್ಲಿ ಗೊಂದಲ ಸೃಷ್ಟಿ ಮಾಡ್ತು.
ಹೌದು, ಖಂಡಿತ ಆಗತ್ತೆ.
ಇದರ ಜೊತೆಗೇನೆ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳ ಸಚಿವಾಲಯ ಏನಿತ್ತು, ಅದು ಕೂಡ ಒಳಗಿನ ಜಗಳಗಳಿಂದಾಗಿ ಬದ್ದೋಯಿತು.
ಅಯ್ಯೋ, ಅಂದ್ರೆ ರಾಜಕೀಯ ಅಸ್ಥಿರತೆ ಶುರುವಾದ ಹಾಗಾಯ್ತು.
ತಕ್ಷಣವೇ.
ಖಂಡಿತ. ಏಪ್ರಿಲ್ 1949ರಲ್ಲಿ ಆ ಮಂತ್ರಿಮಂಡಲ ರಾಜೀನಾಮೆ ಕೊಟ್ಟಮೇಲೆ ಸುಮಾರು 10 ತಿಂಗಳ ಕಾಲ ಅಲ್ಲಿನ ಕಾಂಗ್ರೆಸ್ ಪಕ್ಷದ ನಾಯಕರಲ್ಲೇ ಒಳಜಗಳಗಳು, ಗುಂಪುಗಾರಿಕೆ ನಡೀತಾನೇ ಇತ್ತು.
ಸ್ವತಃ ರೇವಾ ರಾಜ್ಯವೇ ನಮ್ಮ ಮೂಲಗಳಲ್ಲಿ ಹೇಳುವ ಹಾಗೆ ಪೂರ್ತಿ ಗೊಂದಲದಲ್ಲಿತ್ತು ಅಂತೆ. ಇನ್ನ ಮೆಸ್ ಅಂತಾರಲ್ಲ ಹಾಗೆ. ಆಡಳಿತ ವ್ಯವಸ್ಥೆನೇ ಕುಸಿದಿತ್ತು. ನಾಗರಿಕರಿಗೆ ಸೌಲಭ್ಯಗಳಿಲ್ಲ, ಮೂಲ ಸೌಕರ್ಯಗಳಿಲ್ಲ. ಆದರೆ ಯುವ ಮಹಾರಾಜ ಗುಲಾಬ್ ಸಿಂಗ್ ಅಂತ ಅವರಿಗೆ ಆಡಳಿತ ನಡೆಸೋ ಅನುಭವನೂ ಇರ್ಲಿಲ್ಲ, ಆಸಕ್ತಿಯೂ ಇರ್ಲಿಲ್ವಂತೆ.
ಹೌದು, ಅವ್ರನ್ನ ಕೊನೆಗೆ ಪದಚ್ಯುತಗೊಳಿಸ್ಬೇಕಾಯಿತು ಅಂತಾನೂ ಇದೆಯಲ್ಲ?
ಹೌದು, ಪರಿಸ್ಥಿತಿ ಅಷ್ಟು ಹದಗೆಟ್ಟಿತ್ತು. ಇದು ಆಡಳಿತ ವೈಫಲ್ಯ ಎಷ್ಟಿತ್ತು ಅಂತ ತೋಸುತ್ತೆ.
ಅರೆ, ಈ ಒಕ್ಕೂಟ ಕಾಗದದ ಮೇಲೆ ಇತ್ತೇ ಹೊರತು ನಿಜವಾಗಿ ಕೆಲಸ ಮಾಡೋಕೆ ಸಾಧ್ಯವೇ ಆಗ್ಲಿಲ್ಲ ಅಂತ ಸ್ಪಷ್ಟವಾಯಿತು. ಆರ್ಥಿಕ ಸಮಸ್ಯೆಗಳು, ಆಡಳಿತದ ವೈಫಲ್ಯ, ರಾಜಕೀಯ ಜಗಳಗಳು, ಈ ಮೊದಲ ಪ್ರಯತ್ನ ಪೂರ್ತಿ ವಿಫಲ ಆಯಿತು.
ಹೌದು, ಆರ್ಥಿಕವಾಗಿ ಸ್ವಾವಲಂಬನೆ ಇಲ್ಲ, ಆಡಳಿತ ನಡೆಸೋಕೆ ಸಾಮರ್ಥ್ಯ ಇಲ್ಲ, ರಾಜಕೀಯವಾಗಿ ಒಗ್ಗಟ್ಟಿಲ್ಲ ಅಂದ್ಮೇಲೆ ಆ ಒಕ್ಕೂಟ ಹೇಗೆ ತಾನೇ ಯಶಸ್ಸಾಗೋಕೆ ಸಾಧ್ಯ?
ಈ ರಾಜಕೀಯ ಗೊಂದಲಗಳ ಜೊತೆಗೆ ಜನರ ಅಭಿಪ್ರಾಯಗಳು ಮುಖ್ಯವಾಗಿದ್ವಲ್ವಾ?
ಖಂಡಿತ.
ರಾಜರು ಒಪ್ಪಂದಕ್ಕೆ ಸಹಿ ಹಾಕಿರ್ಬೋದು, ಆದ್ರೆ ಜನರನ್ನ ಕಡೆಗಣಿಸೋ ಹಾಗಿರ್ಲಿಲ್ಲ. ಒಂದು ಇಂಟ್ರೆಸ್ಟಿಂಗ್ ಘಟನೆ ಇದೆ ನಮ್ಮ ಮೂಲಗಳಲ್ಲಿ.
ಏನು?
ರೇವಾದಲ್ಲಿ ಸುಮಾರು 2000 ಜನರ ಗುಂಪೊಂದು ಆಗಿನ ರಾಜ್ಯಗಳ ಸಚಿವಾಲಯದ ಕಾರ್ಯದರ್ಶಿ VP Menon ಅವರ ಕಾರ್ನ ಅಡ್ಡಗಟ್ಟಿತ್ತಂತೆ. ತಮ್ಮ ರಾಜ್ಯವನ್ನ ಬೇರೆ ಯಾವುದೇ ಪ್ರಾಂತ್ಯದ ಜೊತೆ ವಿಲೀನ ಮಾಡಬಾರ್ದು, ಮೊದಲು ನಮ್ ಜೊತೆ ಮಾತಾಡಬೇಕು ಅಂತ ಒತ್ತಾಯ ಮಾಡಿದ್ರಂತೆ. ಇದು ಜನರ ಭಾವನೆಗಳು ಎಷ್ಟಿದ್ವು ಅಂತ ತೋರಿಸುತ್ತೆ.
ಹೌದು, ಇದು ಬಹಳ ಮುಖ್ಯವಾದ ಅಂಶ. ರಾಜರು ಸಹಿ ಹಾಕಿದ್ರೂ ಸ್ಥಳೀಯ ಜನರ ಅಭಿಪ್ರಾಯ, ಅಲ್ಲಿನ ರಾಜಕೀಯ ಸಂಘಟನೆಗಳ ನಿಲುವುಗಳು ಈ ಏಕೀಕರಣ ಪ್ರಕ್ರಿಯೆ ಮೇಲೆ ಪ್ರಭಾವ ಬೀರುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ವಿಂಧ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಕೂಡ ಈ ಒಕ್ಕೂಟವನ್ನ ಒಡೆದು ಬೇರೆ ಪ್ರಾಂತ್ಯಗಳ ಜೊತೆ ಸೇರಿಸೋ ಯೋಚನೆಗೆ ವಿರೋಧ ವ್ಯಕ್ತಪಡಿಸಿ ಒಂದು ನಿರ್ಣಯವನ್ನೇ ಪಾಸ್ ಮಾಡಿತ್ತು.
ಹಾಗೆಯೇ ಈ ರಾಜ್ಯಗಳನ್ನ ಪಕ್ಕದ ಯುಪಿ ಅಥವಾ ಸಿಪಿ ಜೊತೆ ಸೇರಿಸೋ ಪ್ರಸ್ತಾಪಕ್ಕೂ ಸಮಸ್ಯೆಗಳಿದ್ವು ಅಲ್ವಾ?
ಹೌದು, ಖಂಡಿತ ಇದ್ವು. ಯುಪಿ ಆಗ್ಲೇ ತುಂಬಾ ದೊಡ್ಡ ಪ್ರಾಂತ್ಯವಾಗಿತ್ತು. ಆಡಳಿತದ ಹೊರೆ ಜಾಸ್ತಿ ಇತ್ತು. ಇನ್ನಷ್ಟು ಹಿಂದುಳಿದ ಪ್ರದೇಶಗಳನ್ನ ಸೇರಿಸ್ಕೊಳ್ಳೋಕೆ ಅವರಿಗೂ ಆಸಕ್ತಿ ಇರಲಿಲ್ಲ. ಇನ್ನು ಸಿಪಿ ಅಂದ್ರೆ ಮಧ್ಯ ಪ್ರಾಂತ್ಯ, ಅದು ಆಗ ತಾನೇ ಛತ್ತೀಸ್ಗಢದ ರಾಜ್ಯಗಳನ್ನ ವಿಲೀನ ಮಾಡ್ಕೊಂಡಿತ್ತು. ಆ ಪ್ರಕ್ರಿಯೆಯೇ ಕಷ್ಟಕರವಾಗಿತ್ತು. ಹಾಗಾಗಿ ಇನ್ನಷ್ಟು ಸಮಸ್ಯೆಗಳಿರೋ ವಿಂಧ್ಯ ಪ್ರದೇಶವನ್ನ ಸೇರಿಸ್ಕೊಂಡ್ರೆ ತಮಗೇನು ಲಾಭವಿಲ್ಲ, ಆಡಳಿತಾತ್ಮಕವಾಗಿ ಹೊರೆ ಜಾಸ್ತಿ ಆಗುತ್ತೆ ಅಂತ ಅವರಿಗೂ ಅನಿಸಿತ್ತು.
ಹಾಗಾದ್ರೆ ಒಕ್ಕೂಟ ಫೇಲ್ ಆಯಿತು, ಪಕ್ಕದ ರಾಜ್ಯಗಳ ಜೊತೆ ವಿಲೀನನೂ ಕಷ್ಟ ಆಯಿತು. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವೇ ಮುಂದೆ ಬರಬೇಕಾಯಿತು.
ಹೌದು, ಸರ್ದಾರ್ ಪಟೇಲ್ ಮತ್ತೆ VP Menon ಅವರೇ ಪರಿಸ್ಥಿತಿಯನ್ನ ಕೈಗೆತ್ಕೊಂಡ್ರು. ಮೆನನ್ ಅವರು ವಿಂಧ್ಯ ಪ್ರದೇಶದ ರಾಜರುಗಳ ಜೊತೆ ಮಾತಾಡಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು, ನೋಡಿ, ನೀವು ಮಾಡ್ಕೊಂಡಿರೋ ಈ ಒಕ್ಕೂಟ ಇದೆಯಲ್ಲ, ಇದು ಆರ್ಥಿಕವಾಗಿ ನಡೆಯಲ್ಲ, ಆಡಳಿತಾತ್ಮಕವಾಗಿ ವಿಫಲ ಆಗಿದೆ, ಇದನ್ನ ಹೀಗೆ ಬಿಡೋಕ್ಕಾಗಲ್ಲ.
Sardar Patel ಅವರು ಇದನ್ನ ವಿಸರ್ಜಿಸಿ ಪಕ್ಕದ ಪ್ರಾಂತ್ಯಗಳ ಜೊತೆ ಸೇರಿಸ್ಬೇಕು ಅಂತ ಇದ್ದಾರೆ.
ಸ್ವಲ್ಪ ಕಠಿಣವಾಗೇ ಹೇಳಿದ್ರು ಅಂದಾಗೆ.
ಹೌದು, ಅಷ್ಟೇ ಅಲ್ಲ, ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನು ಕೊಟ್ರು. ಅವ್ರು ಹೇಳಿದ್ದೇನೆಂದ್ರೆ, ಭಾರತ ಸರ್ಕಾರದ ಜೊತೆ ಸಹಕರಿಸೋದು ನಿಮ್ಗೆ ಒಳ್ಳೆಯದು. ಒಂದು ವೇಳೆ ನೀವು ಸಹಕರಿಸದಿದ್ರೆ ನಿಮ್ಮ ರಾಜ್ಯಗಳಲ್ಲಿ ಜನರ ಚಳುವಳಿಗಳು ಹೆಚ್ಚಾಗಿ ಸರ್ಕಾರವೇ ನಿಮ್ಮ ರಾಜ್ಯಗಳನ್ನ ವಶಪಡಿಸ್ಕೋಬೇಕಾಗಬಹುದು. ಆಗ ಒಪ್ಪಂದದ ಮೂಲಕ ನಿಮ್ಗೆ ಸಿಗಬಹುದಾದ ರಾಜಧನ ಅಂದ್ರೆ ಪ್ರೈವಿ ಪರ್ಸ್ ಕೂಡ ಸಿಗದೇ ಇರಬಹುದು.
ಓ, ಅದು ನೇರವಾದ ಸಂದೇಶ. ಸಹಕರಿಸಿ, ಇಲ್ಲಾಂದ್ರೆ ಎಲ್ಲವನ್ನೂ ಕಳೆದುಕೊಳ್ಳಿ ಅಂತ.
ಹೌದು, ಖಡಕ್ ಸಂದೇಶ.
ವಿಶೇಷವಾಗಿ ರೇವಾ ಮಹಾರಾಜರ ಸ್ಥಿತಿ ಸ್ವಲ್ಪ ಸೂಕ್ಷ್ಮವಾಗಿತ್ತಲ್ವಾ? ಅವರ ಆಡಳಿತದ ವೈಫಲ್ಯ, ಸ್ವಂತ ಅನುಭವ ಇಲ್ಲದಿರೋದು, ಇದೆಲ್ಲ ನೋಡಿ ರಾಜ್ಯಗಳ ಸಚಿವಾಲಯವೇ ಆಡಳಿತದಲ್ಲಿ ಮಧ್ಯಪ್ರವೇಶ ಮಾಡೋಕೆ ಅವಕಾಶ ಕೊಡಿ ಅಂತ ಅವ್ರನ್ನ ಒಪ್ಸಿದ್ರು.
ಹೌದು, ಅಷ್ಟೇ ಅಲ್ಲ, ಇನ್ನು ಒಂದು ಹೆಜ್ಜೆ ಮುಂದೆ ಹೋಗಿ ರಾಜ್ಯಗಳ ಸಚಿವಾಲಯ ರೇವಾ ಮಹಾರಾಜರಿಗೆ, ಅವರು ಹೆಸರಿಗೆ ಮಾತ್ರ ಆ ಒಕ್ಕೂಟದ ರಾಜಪ್ರಮುಖರಾಗಿದ್ರು, ತಮ್ಮ ಮಂತ್ರಿಮಂಡಲಕ್ಕೆ ಕೇಂದ್ರ ಸರ್ಕಾರದ ಅನುಭವಿ ಅಧಿಕಾರಿಗಳನ್ನೇ ಮಂತ್ರಿಗಳಾಗಿ ನೇಮಕ ಮಾಡ್ಕೊಳ್ಳಿ ಅಂತ ಒತ್ತಾಯ ಮಾಡ್ತು.
ಅಂದ್ರೆ ಬಹುತೇಕ ಕೇಂದ್ರದ್ದೇ ಆಡಳಿತ ಶುರುವಾದ ಹಾಗಾಯ್ತು.
ಹೌದು, ಪರೋಕ್ಷವಾಗಿ. ಒಕ್ಕೂಟದ ವೈಫಲ್ಯ, ರಾಜ್ಯದೊಳಗಿನ ಗೊಂದಲಗಳು ಇವೆಲ್ಲ ಕೇಂದ್ರ ನೇರವಾಗಿ ಹಸ್ತಕ್ಷೇಪ ಮಾಡೋಕೆ ದಾರಿ ಮಾಡಿಕೊಟ್ವು.
ಈ ಎಲ್ಲಾ ಮಾತುಕತೆ, ಒತ್ತಡಗಳ ನಂತರ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದ್ರು. ಅದೇನಂದ್ರೆ ಜನವರಿ 1, 1950ರಿಂದ ವಿಂಧ್ಯ ಪ್ರದೇಶವನ್ನ ಮುಖ್ಯ ಆಯುಕ್ತರ ಪ್ರಾಂತ್ಯ, ಅಂದ್ರೆ ಚೀಫ್ ಕಮಿಷನರ್ಸ್ ಪ್ರಾವಿನ್ಸ್ ಅಂತ ಘೋಷಿಸೋದು.
ಹೌದು.
ಅಂದ್ರೆ ಇದು ನೇರವಾಗಿ ದೆಹಲಿಯ ಕೇಂದ್ರ ಸರ್ಕಾರದ ಆಡಳಿತಕ್ಕೆ ಬಂತು. ಒಬ್ಬ ಮುಖ್ಯ ಆಯುಕ್ತರು ಆಡಳಿತ ನೋಡ್ಕೊಳ್ಳೋ ಹಾಗೆ.
ಈ ದಾರಿಯನ್ನ ಯಾಕೆ ಆರಿಸ್ಕೊಂಡ್ರು? ಕಾರಣಗಳು ಸ್ಪಷ್ಟವಾಗಿದ್ವು. ಒಂದು, ಆ ಸಂಯುಕ್ತ ರಾಜ್ಯ ಸಂಪೂರ್ಣ ವಿಫಲ ಆಗಿತ್ತು ಆರ್ಥಿಕವಾಗಿ, ಆಡಳಿತಾತ್ಮಕವಾಗಿ. ಎರಡು, ಆ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ತರಬೇಕಿತ್ತು, ಸ್ಥಿರತೆ ಬೇಕಿತ್ತು. ಅದಕ್ಕೆ ಕೇಂದ್ರದ ನೇರ ನಿಯಂತ್ರಣ ಅಗತ್ಯ ಅಂತ ಅನಿಸಿತ್ತು.
ಸರಿ.
ಆದ್ರೆ ಇಲ್ಲಿ ಒಂದು ಮುಖ್ಯವಾದ ವಿಷಯ ಗಮನಿಸಬೇಕು. ಇದನ್ನ ಆಗ ಕೇವಲ ಒಂದು ಪರಿವರ್ತನಾ ವ್ಯವಸ್ಥೆ, ಅಂದ್ರೆ ಟ್ರಾನ್ಸಿಷನಲ್ ಅರೇಂಜ್ಮೆಂಟ್ ಅಂತಾನೆ ನೋಡ್ಲಾಗಿತ್ತು.
ಅಂದ್ರೆ ತಾತ್ಕಾಲಿಕ ವ್ಯವಸ್ಥೆ.
ಹೌದು, ತಾತ್ಕಾಲಿಕ ಪರಿಹಾರ. ಪರಿಸ್ಥಿತಿ ಸರಿಯಾದ ಮೇಲೆ, ಆರ್ಥಿಕವಾಗಿ ರಾಜಕೀಯವಾಗಿ ಸ್ಥಿರತೆ ಬಂದ ಮೇಲೆ ಈ ಪ್ರದೇಶದ ಮುಂದಿನ ಭವಿಷ್ಯ, ಅಂದ್ರೆ ಬೇರೆ ರಾಜ್ಯದ ಜೊತೆ ಸೇರಿಸೋದಾ ಅಥವಾ ಪ್ರತ್ಯೇಕ ರಾಜ್ಯವಾಗಿ ಮುಂದುವರಿಸೋದಾ ಅನ್ನೋದನ್ನ ನಿರ್ಧಾರ ಮಾಡೋಣ ಅಂತ ಅಂದ್ಕೊಂಡಿದ್ರು.
ಹಾಗಾದ್ರೆ ಈ ಬದಲಾವಣೆಯನ್ನ ಅಧಿಕೃತಗೊಳಿಸೋಕೆ ಒಂದು ಒಪ್ಪಂದ ಬೇಕಿತ್ತಲ್ಲ, ಅದು ಹೇಗಿತ್ತು?
ಹೌದು, ಅದಕ್ಕಾಗಿಯೇ ಡಿಸೆಂಬರ್ 1949ರಲ್ಲಿ, ಅಂದ್ರೆ ಈ ಹೊಸ ವ್ಯವಸ್ಥೆ ಜಾರಿಗೆ ಬರೋ ಸ್ವಲ್ಪ ಮುಂಚೆ, ಒಂದು ನಿರ್ಣಾಯಕವಾದ ವಿಲೀನ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು.
ಸರಿ, ಡಿಸೆಂಬರ್ 1949.
1950ರಿಂದ ಈ ಎಲ್ಲ 35 ರಾಜ್ಯಗಳ ಆಡಳಿತಕ್ಕೆ ಸಂಬಂಧಪಟ್ಟ ಪೂರ್ಣ ಮತ್ತು ವಿಶೇಷ ಅಧಿಕಾರ, ನ್ಯಾಯವ್ಯಾಪ್ತಿ ಮತ್ತು ಅಧಿಕಾರಗಳನ್ನ ಆಯಾ ರಾಜರು ಭಾರತದ ಡೊಮಿನಿಯನ್ ಸರ್ಕಾರಕ್ಕೆ ಬಿಟ್ಟುಕೊಟ್ರು.
ಈ ಕೆಲಸವನ್ನ ಇಷ್ಟು ಬೇಗ ಡಿಸೆಂಬರ್ 1949ರಲ್ಲೇ ಯಾಕೆ ಮಾಡಿದ್ರು?
ಅದಕ್ಕೊಂದು ಮುಖ್ಯ ಕಾರಣ ಇತ್ತು. ಭಾರತದ ಹೊಸ ಸಂವಿಧಾನ ಜನವರಿ 26, 1950ಕ್ಕೆ ಜಾರಿಗೆ ಬರ್ತಾ ಇತ್ತು. ಆ ದಿನದ ನಂತರ ಯಾವುದೇ ರಾಜ್ಯದ ಗಡಿ ಬದಲಾಯಿಸೋಕೆ ಅಥವಾ ಹೊಸ ಆಡಳಿತ ಘಟಕ ಮಾಡೋಕೆ ಸಂಸತ್ತಿನ ಒಪ್ಪಿಗೆ ಬೇಕಾಗ್ತಿತ್ತು. ಅದು ಸಮಯ ತೆಗೆದುಕೊಳ್ಳೋ ಸ್ವಲ್ಪ ಕಷ್ಟದ ಪ್ರಕ್ರಿಯೆ. ಹಾಗಾಗಿ ಸಂವಿಧಾನ ಜಾರಿಗೆ ಬರೋ ಮುಂಚೆಯೇ ಈ ವಿಲೀನವನ್ನ ಮುಗಿಸ್ಬಿಡೋದು ರಾಜಕೀಯವಾಗಿ, ಆಡಳಿತಾತ್ಮಕವಾಗಿ ಬುದ್ಧಿವಂತಿಕೆಯ ನಡೆಯಾಗಿತ್ತು.
ಈ ಒಪ್ಪಂದವನ್ನ ಕಾನೂನು ದೃಷ್ಟಿಯಿಂದ ಬಹಳ ಭದ್ರವಾಗಿ ಮಾಡಲಾಯಿತು ಅಂತ ನಮ್ಮ ಮೂಲಗಳು ಹೇಳುತ್ತವೆ.
ಹೌದು, ಯಾವುದೇ ಕಾನೂನಿನ ತೊಡಕುಗಳು ಮುಂದೆ ಬರಬಾರ್ದು ಅಂತ ಒಪ್ಪಂದದ ಭಾಷೆಯನ್ನ, ನಿಯಮಗಳನ್ನ ತುಂಬಾನೇ ಎಚ್ಚರಿಕೆಯಿಂದ ಬರೆದಿದ್ರು. ಅದನ್ನ ಜಲ ನಿರೋಧಕ, ವಾಟರ್ ಟೈಟ್ ಅಂತಾರಲ್ಲ ಹಾಗೆ, ಅಂದ್ರೆ ಯಾವುದೇ ಲೋಪ ಇಲ್ಲದ ಹಾಗೆ ಮಾಡ್ಲು ಪ್ರಯತ್ನಿಸಿದ್ರು. ಇದ್ರಲ್ಲಿ ಒಂದು ವಿಶೇಷವಾದ ಅಂಶನೂ ಇತ್ತು ನೋಡಿ. ರೇವಾ ಮಹಾರಾಜ್ರು ಈ ವಿಲೀನ ಒಪ್ಪಂದಕ್ಕೆ ಎರಡು ಸಾರಿ ಸಹಿ ಹಾಕ್ಬೇಕಾಯ್ತು.
ಎರಡಾ? ಯಾಕೆ?
ಒಂದು ಸಾರಿ ಆ ರದ್ದಾದ ಸಂಯುಕ್ತ ರಾಜ್ಯದ ರಾಜಪ್ರಮುಖರಾಗಿ, ಅಂದ್ರೆ ಆ ವಿಫಲ ಒಕ್ಕೂಟದ ಮುಖ್ಯಸ್ಥರಾಗಿ. ಇನ್ನೊಂದ್ಸಾರಿ ತಮ್ಮ ಸ್ವಂತ ರಾಜ್ಯವಾದ ರೇವಾ ರಾಜ್ಯದ ಆಡಳಿತಗಾರರಾಗಿ.
ಓ, ಇದು ಆ ಒಪ್ಪಂದ ಎಲ್ಲ ರೀತಿಯಲ್ಲೂ ಬದ್ಧವಾಗಿದೆ ಅಂತ ಖಚಿತಪಡಿಸೋಕಿರಬಹುದು.
ಖಂಡಿತ, ಇದು ನಿಜಕ್ಕೂ ಒಂದು ಕುತೂಹಲಕಾರಿ ವಿವರ.
ಇನ್ನು ಒಪ್ಪಂದದ ಬೇರೆ ಮುಖ್ಯ ಅಂಶಗಳು, ರಾಜರಿಗೆ ಕೊಡೋ ಭತ್ತೆ, ಅಂದ್ರೆ ರಾಜದಾನ ಬಗ್ಗೆ ಏನಿತ್ತೋ?
ಹಾ, ರಾಜಧನ ಅಂದ್ರೆ ತಮ್ಮ ರಾಜ್ಯಗಳನ್ನ ಬಿಟ್ಟುಕೊಟ್ಟಿದ್ದಕ್ಕೆ ರಾಜಲಿಗೆ ಭಾರತ ಸರ್ಕಾರ ಕೊಡೋಕ್ ಒಪ್ಪಿದ್ದ ವಾರ್ಷಿಕ ಭತ್ತೆ. ಇದನ್ನ ನಿರ್ಧಾರ ಮಾಡೋಕೆ ಸಾಮಾನ್ಯವಾಗಿ ಪೂರ್ವ ರಾಜ್ಯಗಳ ಸೂತ್ರ ಅಂತ ಒಂದು ಫಾರ್ಮುಲಾ ಇತ್ತು, ಅದನ್ನ ಬಳಸಿದ್ರು.
ಸರಿ.
ಯವನ್ನ ಆಧರಿಸಿತ್ತು. ಆದ್ರೆ ವಿಂಧ್ಯ ಪ್ರದೇಶದಲ್ಲಿ ತುಂಬಾ ಚಿಕ್ಕದಾದ ಸಲ್ಯೂಟ್ ಅಲ್ಲದ ರಾಜ್ಯಗಳು ಅಂತ ಇದ್ವಲ್ಲ,
ನಾನ್ ಸಲ್ಯೂಟ್ ಸ್ಟೇಟ್ಸ್.
ಅಂದ್ರೆ ಬ್ರಿಟಿಷರ ಕಾಲದಲ್ಲಿ ಗನ್ ಸಲ್ಯೂಟ್ ಗೌರವ ಇಲ್ಲದ ರಾಜ್ಯಗಳು.
ಹೌದು.
ಅಷ್ಟು ಪ್ರಾಮುಖ್ಯತೆ ಇಲ್ಲದ ರಾಜ್ಯಗಳು. ಅವುಗಳ ರಾಜರಿಗೆ ಸ್ವಲ್ಪ ರಿಯಾಯಿತಿ ಕೊಟ್ಟು ತುಸು ಹೆಚ್ಚಿನ ಮೊತ್ತ ನಿಗದಿ ಮಾಡಿದ್ರು.
ರಾಜರಿಗೆ ಬೇರೆ ಯಾವ ಭರವಸೆಗಳನ್ನು ಕೊಟ್ರು?
ಕೆಲವು ಮುಖ್ಯವಾದ ಖಾತರಿಗಳಿದ್ವು. ಅವರ ವೈಯಕ್ತಿಕ ಆಸ್ತಿ, ಸವಲತ್ತುಗಳು, ಗೌರವಗಳು, ಬಿರುದುಗಳನ್ನ ಉಳಿಸಿಕೊಳ್ಳೋ ಹಕ್ಕು, ಅವರ ವಂಶಸ್ಥರಿಗೆ ಉತ್ತರಾಧಿಕಾರದ ಹಕ್ಕು ಹೆಸರಿಗಾದ್ರು, ಮತ್ತು ಬಹಳ ಮುಖ್ಯವಾಗಿ ಅವರು ರಾಜರಾಗಿದ್ದಾಗ ಮಾಡಿದ ಯಾವುದೇ ಕೆಲಸಗಳಿಗೆ ಮುಂದೆ ಕಾನೂನು ಕ್ರಮದಿಂದ ರಕ್ಷಣೆ, ಇಮ್ಯುನಿಟಿ.
ಓ, ಇದು ಮುಖ್ಯವಾದ್ದು.
ಹೌದು. ಇದರ ಜೊತೆಗೆ ಆ ರಾಜ್ಯಗಳಲ್ಲಿ ಕೆಲಸ ಮಾಡ್ತಿದ್ದ ಸರ್ಕಾರಿ ನೌಕರರ ಹಿತಾಸಕ್ತಿಯನ್ನು ಕಾಪಾಡಿದ್ರು. ಅವರ ಕೆಲಸ ಮುಂದುವರಿಯುತ್ತೆ ಅಥವಾ ಸರಿಯಾದ ಪರಿಹಾರ ಇಲ್ಲ ನಿವೃತ್ತಿ ವೇತನ ಸಿಗುತ್ತೆ ಅಂತ ಭರವಸೆ ಕೊಟ್ರು.
ಈ ಹಿಂದಿನ ಕೆಲಸಗಳಿಗೆ ಕಾನೂನು ರಕ್ಷಣೆ ಕೊಟ್ಟಿದ್ದಿದೆಯಲ್ಲ, ಅದರ ಮಹತ್ವ ಏನು? ಅದು ವಿಲೀನಕ್ಕೆ ಒಪ್ಪಿಸೋಕೆ ಅಷ್ಟು ಮುಖ್ಯವಾಗಿತ್ತಾ?
ಖಂಡಿತವಾಗಿಯೂ. ಇದು ತುಂಬಾನೇ ಸೂಕ್ಷ್ಮವಾದ ಪ್ರಮುಖವಾದ ಅಂಶ.
ಇದರರ್ಥ ರಾಜರು ತಮ್ಮ ಆಡಳಿತದ ಸಮಯದಲ್ಲಿ ತಗೊಂಡ ನಿರ್ಧಾರಗಳಿಗೆ ಅಥವಾ ಮಾಡಿದ ಕೆಲಸಗಳಿಗೆ ಆಮೇಲೆ ಭಾರತದ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡೋ ಹಾಗಿರ್ಲಿಲ್ಲ, ಕೇಸ್ ಹಾಕೋ ಹಾಗಿರ್ಲಿಲ್ಲ. ಅನೇಕ ರಾಜರಿಗೆ ಇದು ದೊಡ್ಡ ಧೈರ್ಯ ಕೊಡ್ತು. ಯಾಕಂದ್ರೆ ಸ್ವಾತಂತ್ರ್ಯ ಬರೋ ಸಮಯದಲ್ಲಿ ಕೆಲವು ರಾಜ್ಯಗಳಲ್ಲಿ ಆಡಳಿತ ಸ್ವಲ್ಪ ನಿರಂಕುಶವಾಗಿರಬಹುದು ಅಥವಾ ವಿವಾದಾತ್ಮಕ ನಿರ್ಧಾರಗಳನ್ನು ತಗೊಂಡಿರಬಹುದು. ಈ ಭರವಸೆ ಅವರನ್ನ ವಿಲೀನಕ್ಕೆ ಸಹಿ ಹಾಕೋಕೆ ಪ್ರೋತ್ಸಾಹಿಸ್ತು.
ಇದರ ಹಿಂದಿನ ತಂತ್ರಗಾರಿಕೆ ಸ್ಪಷ್ಟವಾಗಿದೆ.
ಹೌದು, ರಾಜರಿಗೆ ವೈಯಕ್ತಿಕ ಭದ್ರತೆ, ಗೌರವ ಕೊಟ್ಟು ಸಮಾಧಾನ ಮಾಡೋದು, ಅದೇ ಸಮಯದಲ್ಲಿ ರಾಜ್ಯದ ಪೂರ್ತಿ ಆಡಳಿತದ ಹಿಡಿತವನ್ನ ಕೇಂದ್ರಕ್ಕೆ ವರ್ಗಾಯಿಸೋದು.
ಒಪ್ಪಂದದ ಅನುಬಂಧದಲ್ಲಿ, ಅಂದರೆ ಅಪೆಂಡಿಕ್ಸ್ 33ಯಲ್ಲಿ ಈ 35 ರಾಜ್ಯಗಳ ಪಟ್ಟಿ ಮತ್ತೆ ಪ್ರತಿಯೊಬ್ಬ ರಾಜನಿಗೆ ಎಷ್ಟು ರಾಜಧನ ನಿಗದಿ ಆಯ್ತು ಅನ್ನೋ ವಿವರ ಇದೆ ಅಂತ ನಮ್ಮ ಮೂಲಗಳು ಹೇಳ್ತವೆ.
ಹೌದು.
ಕೆಲವು ಉದಾಹರಣೆ ನೋಡಿದ್ರೆ ರೇವಾ ಮಹಾರಾಜರಿಗೆ ವರ್ಷಕ್ಕೆ 10 ಲಕ್ಷ ರೂಪಾಯಿ, ಇದು ಅತಿ ಹೆಚ್ಚು.
ಹೌದು, 10 ಲಕ್ಷ.
ಅದೇ ಬಂಕಾ ಪಹಾರಿ ಅಂತಹ ತುಂಬಾ ಚಿಕ್ಕ ರಾಜ್ಯದ ರಾಜನಿಗೆ ಬರೀ 3,000 ರೂಪಾಯಿ.
3,000. ನೋಡಿ ಆ ವ್ಯತ್ಯಾಸವನ್ನ, 10 ಲಕ್ಷ ಒಂದು ಕಡೆ, 3,000 ಇನ್ನೊಂದು ಕಡೆ.
ಹೌದು, ಈ ಅಂಕಿಅಂಶಗಳು ಆ ರಾಜ್ಯಗಳ ನಡುವಿನ ಆರ್ಥಿಕ ಅಸಮಾನತೆ ಎಷ್ಟಿತ್ತು ಅಂತ ಸ್ಪಷ್ಟವಾಗಿ ತೋರಿಸುತ್ತೆ.
ಖಂಡಿತ. ಈ ದೊಡ್ಡ ಆರ್ಥಿಕ ಅಂತರ ಬರೀ ಅಂಕಿಅಂಶ ಅಲ್ಲ, ಇದು ರಾಜರ ನಡುವಿನ ಅಧಿಕಾರದ ಸಮತೋಲನ, ಅವರ ಚೌಕಾಶಿ ಮಾಡೋ ಶಕ್ತಿ ಮತ್ತೆ ಕೊನೆಗೆ ಒಂದು ಒಕ್ಕೂಟವಾಗಿ ಒಟ್ಟಿಗೆ ಕೆಲ್ಸ ಮಾಡೋ ಸಾಮರ್ಥ್ಯದ ಮೇಲೂ ನೇರ ಪರಿಣಾಮ ಬೀರ್ತು. ಸಣ್ಣ ರಾಜ್ಯಗಳಿಗೆ ದೊಡ್ಡ ರಾಜ್ಯಗಳ ಮುಂದೆ ತಮ್ಮ ಹಿತಾಸಕ್ತಿ ಕಾಪಾಡಿಕೊಳ್ಳೋದು ಕಷ್ಟವಾಗಿತ್ತು. ಈ ಅಸಮಾನತೆಯೇ ಬಹುಶಃ ಆ ಮೊದಲ ಸಂಯುಕ್ತ ರಾಜ್ಯ ವಿಫಲ ಆಗೋಕೆ ಒಂದು ಕಾರಣವಾಗಿರಬಹುದು.
ಹಾಗಾದ್ರೆ ನಮ್ಮ ಇವತ್ತಿನ ಚರ್ಚೆಯನ್ನು ಒಟ್ಟಾರೆಯಾಗಿ ನೋಡಿದ್ರೆ ನಾವು 35 ತುಂಬ ಚಿಕ್ಕ, ಆರ್ಥಿಕವಾಗಿ ಹಿಂದುಳಿದ ಮತ್ತೆ ತಮ್ಮಲ್ಲೇ ಜಗಳಗಳಿದ್ದ ರಾಜ್ಯಗಳ ಗುಂಪಿಂದ ಶುರು ಮಾಡಿ ಅವುಗಳನ್ನು ಒಂದು ಮಾಡೋಕೆ ಮಾಡಿದ ವಿಫಲ ಪ್ರಯತ್ನದ ಮೂಲಕ ಹೋಗಿ ಕೊನೆಗೆ ಆಡಳಿತದ ಅಗತ್ಯತೆ, ರಾಜಕೀಯ ವಾಸ್ತವಗಳು ಮತ್ತೆ ಹೊಸ ಸಂವಿಧಾನ ಬರೋ ಮುಂಚೆ ಇದ್ದ ಸಮಯದ ಒತ್ತಡ, ಈ ಎಲ್ಲಾ ಕಾರಣಗಳಿಂದಾಗಿ ಕೇಂದ್ರದಿಂದ ನೇರವಾಗಿ ಆಡಳಿತ ನಡೆಸೋ ಒಂದು ಮುಖ್ಯ ಆಯುಕ್ತರ ಪ್ರಾಂತ್ಯವಾಗಿ ಬದಲಾದ ವಿಂಧ್ಯ ಪ್ರದೇಶದ ಕಥೆಯನ್ನು ನೋಡಿದ್ವಿ.
ಹೌದು, ಇದು ಅನೇಕ ವಿಷಯಗಳ ಒಂದು ಸಂಕೀರ್ಣವಾದ ಮಿಶ್ರಣದ ಪರಿಣಾಮವಾಗಿತ್ತು. ರಾಜರ ಮಹತ್ವಾಕಾಂಕ್ಷೆಗಳು, ಕಠಿಣವಾದ ಆಡಳಿತದ ವಾಸ್ತವಗಳು, ತೀವ್ರವಾದ ಆರ್ಥಿಕ ಕಷ್ಟಗಳು, ಬದಲಾಗ್ತಿದ್ದ ಜನರ ಭಾವನೆಗಳು ಮತ್ತು ಕೊನೆಗೆ ಪರಿಸ್ಥಿತಿಯನ್ನ ಹಿಡಿತಕ್ಕೆ ತಂದ ಕೇಂದ್ರ ಸರ್ಕಾರದ ನಿರ್ಣಾಯಕ ಹಸ್ತಕ್ಷೇಪ. ಭಾರತದ ಏಕೀಕರಣದ ದೊಡ್ಡ ಚಿತ್ರದಲ್ಲಿ ಇದನ್ನ ಹೇಗೆ ನೋಡಬಹುದು? ಇದು ತೋರ್ಸೋದೇನಂದ್ರೆ, ಹೈದರಾಬಾದ್, ಕಾಶ್ಮೀರದಂತಹ ದೊಡ್ಡ, ಹೆಚ್ಚು ಚರ್ಚೆಯಾದ ರಾಜ್ಯಗಳ ವಿಲೀನದಷ್ಟೇ ಇಂತಹ ಸಣ್ಣ ಹಿಂದುಳಿದ ರಾಜ್ಯಗಳ ಗುಂಪನ್ನ ಒಂದುಗೂಡಿಸೋದು ಕೂಡ ತನ್ನದೇ ಆದ ವಿಶೇಷವಾದ ಗಂಭೀರವಾದ ಸವಾಲುಗಳನ್ನ ಹೊಂದಿತ್ತು.
ಪ್ರತಿ ಪ್ರದೇಶದ ಏಕೀಕರಣದ ಕಥೆಯೂ ಬೇರೆ ಬೇರೆಯಾಗಿತ್ತು.
ಈ ಏಕೀಕರಣದ ತಕ್ಷಣದ ಗುರಿ ಸ್ಥಿರತೆ ತರೋದು, ದೀರ್ಘಕಾಲದಲ್ಲಿ ಅಭಿವೃದ್ಧಿ ಮಾಡೋದು ಆಗಿತ್ತು.
ಹೌದು.
ಆದರೆ ನಮ್ಮ ಮೂಲಗಳಲ್ಲಿ ಹೇಳಿರುವ ಪ್ರದೇಶದ ತೀವ್ರವಾದ ಹಿಂದುಳಿದಿರುವಿಕೆ, ಆಳವಾಗಿ ಬೇರೂರಿದ್ದ ಆಂತರಿಕ ಜಗಳಗಳು, ಇದೆಲ್ಲ ನೋಡಿದಾಗ ಒಂದು ಪ್ರಶ್ನೆ ಮನಸ್ಸಲ್ಲಿ ಬರುತ್ತೆ.
ಏನು?
ಈ ಪರಿವರ್ತನಾ ವ್ಯವಸ್ಥೆ ಅಂತ ಕರೆದ ಮುಖ್ಯ ಆಯುಕ್ತರ ಪ್ರಾಂತ್ಯದ ಸ್ಥಿತಿ ನಿಜವಾಗಿ ಎಷ್ಟು ಕಾಲ ಮುಂದುವರಿಯಿತು ಮತ್ತು ಕೇಂದ್ರದ ನೇರ ಆಡಳಿತಕ್ಕೆ ಬಂದ ಮೇಲೆ ಐತಿಹಾಸಿಕವಾಗಿ ಇಷ್ಟು ಹಿಂದುಳಿದಿದ್ದ ಈ ಪ್ರದೇಶದ ದೀರ್ಘಕಾಲೀನ ಅಭಿವೃದ್ಧಿಯ ದಾರಿ ನಿಜವಾಗಿಯೂ ಹೇಗಿತ್ತು? ಇದು ಬಹುಶಃ ಮುಂದಿನ ಸಂಶೋಧನೆಗೆ ಅಥವಾ ನಮ್ಮ ಚಿಂತನೆಗೆ ಒಂದು ಒಳ್ಳೆಯ ವಿಷಯ ಅನ್ಸುತ್ತೆ.
ಖಂಡಿತ, ಅದರ ಬಗ್ಗೆ ಯೋಚಿಸುವುದು ಬಹಳ ಆಸಕ್ತಿದಾಯಕವಾಗಿದೆ.